ವರ ಬೇಕು ಬೇಡು ಅಂತೇಳಿ. ಅವ್ನು ನೋಡಿದ, ನೀ ದೇವ್ರ ಹೌದಲ್ಲ ಅಂತ ಕೇಳಿದಂತ. ಯಾಕಂದ್ರೆ ಮೊನ್ನೆ ನಮ್ಮ ಊರಾಗ ನಾಟಕ ಮಾಡಿದ್ರು, ನಿನ್ನಂಗ ವೇಷಭೂಷಣ ಹಾಕೊಂಡ ಅವರು ಬಂದಿದ್ರು, ನೀ ದೇವ್ರ ಅಲ್ಲೋ ಹೌದು. ಏ ನಾ ದೇವ್ರನ್ನ ನಿನಗೇನ್ ಬೇಕು ಕೇಳಂದಾಗ ಅವ ಸುಮ್ಮನೆ ಕೇಳ್ಬೇಕಿಲ್ಲ, ತನಗೇನ್ ಬೇಕಾಗಿತ್ತು ಹಂಗ ಕೇಳಿಲ್ಲ. ಬಾಜುಕ ನನ್ನಂಗ ಇನ್ನೊಬ್ಬ ತಪಸ್ಸಿ ಕುಳ್ತಾನೋ, ಅವ ಏನ್ ಕೇಳ್ತಾನಲ್ಲ, ಅವ ಒಂದ್ ಕೇಳಿದ್ರೆ ನನಗೆ ಎರಡು ಕೊಡು ಅಂತ ಬೇಡ್ಕೊಂಡಂತ. ಅವ ಎಷ್ಟು ಕೇಳ್ತಾನ ಅದ್ರ ಡಬಲ್ ನನಗ್ ನೀವು ಕೊಡು ಅಂತೇಳಿ ದೇವರ ಹತ್ರ ವರ ಬೇಡ್ಕೊಂಡು. ಅವಾಗ ದೇವರಂದ ತಥಾಸ್ತು ಅಂತಂದು. ಆಮೇಲೆ ಅವನ್ ಬಿಟ್ಟು ಈ ಕಡೆ ಕೂತಿದ್ದ ಅವಾಗ ಭೇಟಿ ಕೊಟ್ಟ ದೇವರು. ಅವಾಗ ದೇವ್ರು ನಿನಗೇನ್ ವರ ಬೇಕು ಕೇಳು ಅಂತಂದಾಗ ಅವಂದ, ನೀ ಮೊದಲ ಅಲ್ಲಿ ಕುಂತಾನಲ್ಲ ಅವಂತಿಗೆ ಹೋಗಿ ಬಂದಿ, ಮೊದಲು ಅಲ್ಲಿ ಕೂತಿದ್ದಲ್ಲ ಅವನು ನೀ ಪ್ರತ್ಯಕ್ಷ ಆಗಿ ಅವ ಏನು ವರ ಕೇಳಿದ ಅದು ನನಗೆ ಹೇಳಂದ. ಅವಾಗ ಹೇಳಿದ ದೇವ್ರ, ನೀ ಏನ್ ಕೇಳ್ತಿಯಲ್ಲ ಅದ್ರ ಎರಡು ಪಟ್ಟು ನನಗ್ ಕೊಡಂದಾನ. ನೀವಂದ ಎಲ್ಲ ಮರ್ತ ದೇವ್ರನ್ನ, ನಾನೇನಾರು ಒಂದ್ ಹತ್ತು ಎಕರೆ ಭೂಮಿ ಕೇಳಿ ಅಂತಂದ್ರ ಅವಾಗ ಎಷ್ಟು ಹೋಗತ್ತೆ?
ಇಪ್ಪತ್ತು ಎಕರೆ.
ಇಪ್ಪತ್ತು ಎಕರೆ. ಮತ್ತೊಂದ್ ಏನಾರು ಒಂದು ನೂರು ತೊಲಿ ಬಂಗಾರ ಕೇಳಿದ್ರ ಅವಾಗ ಎರಡು ನೂರು ತೊಲಿ ಬಂಗಾರ ಹೋಗತಿ. ಇನ್ನೇನ್ ಮಾಡ್ಬೇಕು, ನನಕ್ಕಿಂತ ಬಹಳ ದೊಡ್ಡವ ಅಂತ ತಿಳ್ಕೊಂಡು ಅವ ಹೇಳ್ದ, ದೇವ್ರ ನನಗೊಂದು ಕಣ್ಣು ಇಲ್ಲಾರ್ದಂಗ, ಒಂದು ಕಾಲು ಇಲ್ಲಾರ್ದಂಗ, ಒಂದು ಕೈ ಇರ್ಲಾರ್ದಂಗ ಆ, ವರ ಕೊಡು ಅಂದ. ಅಂದ್ರೆ ಅವಂದೇನ, ನಂದು ಒಂದು ಕಣ್ಣು ಹೋದ್ರ, ಹಾ ನಂದು ಒಂದ್ ಕೈ ಹೋದ್ರ, ನಂದು ಒಂದ್ ಕಾಲು ಹೋದ್ರ, ನೋಡು ಎದಕ್ ಕುಂತಾರ ಅವರು? ಭಗವಂತನ ದರ್ಶನ ಮಾಡಿಕೊಳ್ಳಲಿಕ್ಕೆ ಕುಂತಾರ. ದೇವರ ಪ್ರತ್ಯಕ್ಷ ಆಗ್ಯಾನ, ಏನು ಕೇಳ್ಬೇಕು ಅದನ್ನ ಕೇಳ್ಬೇಕಲ್ಲ. ಅಷ್ಟು ದೇವರು ಪ್ರತ್ಯಕ್ಷ ಆದ್ರೂ ಕೂಡ ಅವನ ಮನಸ್ಸು ಹೆಂಗದ, ವಿಕಲ್ಪವಾಗಿರ್ತಕ್ಕಂಥ ಮನಸ್ಸದ. ಅದಕ್ಕೆ ಅವ ಏನ್ ಮಾಡಿದ, ಇಂಥ ವರ ಕೇಳಿದ. ಅದಕ್ಕ ನಾವ್ ಏನ್ ಮಾಡ್ಬೇಕಂದ್ರೆ ನಮ್ಮನಿಗೆ ಆಗ್ತಕ್ಕಂಥ ಇನ್ನೊಬ್ಬರ ಸುದ್ದಿಯನ್ನು ಬಿಟ್ಟು ನಮ್ಮ ಸುದ್ದಿಯನ್ನ ನಾವು ಶುದ್ಧ ಮಾಡಿಕೊಳ್ತಕ್ಕಂಥ ಕೆಲಸ ಮಾಡುವುದನ್ನ ಯಾವುದಂದ್ರೆ ಅದು ದೇವಿಯ ಪುರಾಣ ಅಂತೇಳಿ. ಅದಕ್ಕಿಲ್ಲೇ ದೇವಿ ಪುರಾಣದ ಪೀಠಿಕಾ ಅಧ್ಯಾಯದೊಳಗೆ ಚಿದಾನಂದ ಅವಧೂತರು, ಚಿದಾನಂದ ಅವಧೂತರು ಅವ್ರಿಗೊಬ್ರು ಗುರುಗಳು ಅಂತಿದ್ರು. ಇವರು ಚಿದಾನಂದ ಅವಧೂತರು, ಅವ್ರ ಗುರುಗಳು ಯಾರಂದ್ರೆ ಚಿದಾನಂದ ಗುರುಗಳು ಅಂತೇಳಿ. ಇವರು ಅವಧೂತರು ಅಂದ್ರೆ ಅವ್ರ ಗುರುಗಳು ಅಂತ ಕರೆದ್ರು. ಅವ್ರು ನಿತ್ಯಲೂ ಗುರು ಸೇವೆಯನ್ನು ಮಾಡ್ತಿದ್ರು. ಹರಪೂಜೆ ಗುರು ಸೇವೆ ವರ ಪುಣ್ಯವಿಲ್ಲದೆ ಬರಿದೇ ಸುಖ ಭೋಗ ದೊರಕುವುದುಂಟೆ ಅನ್ನೋ ನಿಟ್ಟಿನೊಳಗ ಅವ್ರು ನಿತ್ಯಲೂ ಗುರು ಸೇವೆಯನ್ನು ಮಾಡಿದ್ರು. ಗುರು ಸೇವೆ ಅಂತಂದ್ರ ಗುರುಗಳನ್ನ ಪಾದಪೂಜೆ ಮಾಡ್ಕೊಳ್ಳೋದು, ಅವ್ರಿಗೆ ವಿಭೂತಿ ಹಚ್ಚೋದು, ಅವ್ರಿಗೆ ಊದಿನ ಕಡ್ಡಿ ಬೆಳಗೋದಲ್ಲ. ಯಾರ ಮಠಕ್ಕೆ ಬಂದು ಇಲ್ಲಿ ಸುಮ್ಮನೆ ನಮಸ್ಕಾರ ಮಾಡಿ ಹೋಗೋದಲ್ಲ.
ಸುಮ್ಮನೆ ನಮಸ್ಕಾರ ಮಾಡಿ ಹೋಗೋದು ಭಕ್ತಿ ಅನ್ನಂಗಿಲ್ಲ. ಮಠದ ಸಂಸ್ಕೃತಿ ಬ್ಯಾರೆ, ಗುಡಿಯ ಸಂಸ್ಕೃತಿ ಬ್ಯಾರೆ. ಗುಡಿ ಒಳಗ ಪೂಜಾ ಮಾಡ್ಬೇಕಂತ, ಗುಡಿಗೆ ಹೋದ್ರ ಅಲ್ಲಿ ಗುಡಿ ಒಳಗ ಪೂಜಾ ಮಾಡ್ಬೇಕು, ಮಠಕ್ಕೆ ಬಂದ್ರ ಸೇವಾ ಮಾಡ್ಬೇಕು. ಮಠಕ್ಕೂ ಮತ್ತು ಗುಡಿಗಿರುವ ಅಂತರ, ಗುಡಿ ಸಂಸ್ಕೃತಿ ಬ್ಯಾರೆ, ಮಠದ ಸಂಸ್ಕೃತಿ ಬ್ಯಾರೆ. ಗುಡಿ ಒಳಗ ಪೂಜಾ ಮಾಡುದು ಹರ ಪೂಜೆ ಅಂದ್ರೆ ಭಗವಂತನನ್ನು ನಾವು ಪೂಜೆ ಮಾಡುದು. ಎಂಥ ಪೂಜೆ? ನಿಷ್ಕಲ್ಮಶವಾಗಿರ್ತಕ್ಕಂಥ ಪೂಜೆಯನ್ನ ಮಾಡ್ಬೇಕು. ಆಮೇಲೆ ಮಠಕ್ಕೆ ಬಂದೀವಿ ಅಂತಂದ್ರ ಅಲ್ಲೇನ್ ಮಾಡ್ಬೇಕಂದ್ರೆ ಸೇವೆಯನ್ನು ಮಾಡ್ಬೇಕು. ಮಠದೊಳಗೆ ಏನು ಕೊರತೆ ಅದ? ಸುಮ್ಮನೆ ಉದ್ದಕ್ಕ ಎರಡು ಉದ್ದಿನ ಕಡ್ಡಿ ತಗೊಂಬಂದ ನಿರ್ಪಾದಪ್ಪನಿಗೆ ಬೆಳಗ್ಗೆ ಆ ಎಲ್ಲ ಎಣ್ಣಿಯರ ಹಾಲರ ತಂದ ಸ್ವಚ್ಛ ಇದ್ದ ಮಠವನ್ನು ಹೊಲಸು ಮಾಡಿ ಹೋಗುದಲ್ಲ ಮಠದ ಸಂಸ್ಕೃತಿ. ಮಠದಲ್ಲಿರ್ತಕ್ಕಂಥದ್ದನ್ನು ಸ್ವಚ್ಛವಾಗಿ ಗುಡಿಸಿ ಅಲ್ಲೇನು ಗಲೀಜ್ ಇಲ್ದಂಗ್ ಮಾಡಿ ಹೋಗುದು. ನಾವೇನಾದ್ರು ಮಠಕ್ಕೆ ಬಂದೀವಿ ಅಂತಂದ್ರೆ ನಾವು ಬರ್ತಕ್ಕಂಥ ದಾರಿಯೊಳಗೆ ಒಂದು ಕಲ್ಲು ಬಿದ್ದಿದ್ರ ಆ ಕಲ್ಲನ್ನು ಬದಿಗೆ ಎತ್ತಿ ಒಗಿಬೇಕು. ಏನಾರ ಕಸ ಬಿದ್ದಿತ್ತು ಅಂತಂದ್ರ ಆ ಕಸವನ್ನು ಗುಡಿಸಬೇಕು. ಒಂದ್ ಏನಾರ ಮಠದೊಳಗೆ ಕಸ ಎದ್ದಿತ್ತಂತಂದ್ರ, ಏ ಕೆಂಪಯ್ಯ ಆ ಕಸ ಕೀಳು ಅಂತ ಹೇಳೋದು ನಮ್ಮ ಧರ್ಮ ಅಲ್ಲ. ಕೆಂಪಯ್ಯ ಮಠದಾಗಿಂದ ಹೇಳೋಗುದಲ್ಲ. ಕೆಂಪಯ್ಯ ಹೇಳಾರ್ದ ಗುರುಗಳಿಗೆ ಗುರ್ತಾಗದಂಗ ಅಲ್ಲಿರ್ತಕ್ಕಂಥ ಕಸವನ್ನು ಸ್ವಚ್ಛ ಮಾಡಿ ಹೋಗೋದು ನಿಜವಾದ ಭಕ್ತನ ಕೆಲಸ. ಇನ್ನೊಬ್ಬರಿಗೆ ಆರ್ಡರ್ ಮಾಡೋದು ಭಕ್ತನ ಕೆಲಸ ಅಲ್ಲ. ತನಗೆ ಕಂಡಿರ್ತಕ್ಕಂಥ ವಸ್ತುವನ್ನ, ಕೆಟ್ಟದಾಗಿರ್ತಕ್ಕಂಥ ಕಳೆಯನ್ನ ಕಿತ್ತು ಹೋಗೋದು ಅದು ನಿಜವಾದ ಭಕ್ತನೆಲ್ಲ ಕೆಲಸ. ಹಂಗ ಆ ನಿಜವಾದ ಭಕ್ತನ ಕೆಲಸವನ್ನ ಚಿದಾನಂದ ಅವಧೂತರು ಚಿದಾನಂದ ಗುರುಗಳ ಹತ್ತಿರ ಮಾಡ್ತಿದ್ರು. ಬಹುಶಃ ನಿಮಗೆಲ್ಲ ಗುರ್ತೈತಿ. ನಿರುಪಾಧೀಶರು ತಮ್ಮ ಗುರುಗಳ ಸೇವೆಯನ್ನು ಎಷ್ಟು ವರ್ಷ ಮಾಡಿದ್ರು ಅವರು. ನೀವೆಲ್ಲ ನಿರುಪಾದಪ್ಪನ ಭಕ್ತರು, ಅಂಕಲಿಗೆ ಅಡವಿ ಸಿದ್ಧರ ಭಕ್ತರು ನೀವು. ಹನ್ನೆರಡು ವರ್ಷ ಕಾಲ ಅವರು ಸೇವೆ ಮಾಡಿದ್ದು ಗುರುಗಳಿಗೆ ಗೊತ್ತಾಗಿದ್ದಿಲ್ಲ ಅಂತ. ಅವ್ರು ಹೆಂಗ್ ಮಾಡಿರ್ಬೇಕು? ಹನ್ನೆರಡು ವರ್ಷ ಮಠದಾಗಿದ್ರು ಮಠದಲ್ಲಿರ್ತಕ್ಕಂಥ ಗುರುಗಳಿಗೆ ಯಾರು ಕೆಲಸ ಮಾಡ್ತಾರೆ, ಏನ್ ಮಾಡ್ತಾರೆ ಅನ್ನೋದು ಗುರ್ತಿಲ್ದಂಗ ಗುರ್ತಿಲ್ದಂಗ ಅಲ್ಲಿ ಸೇವೆಯನ್ನು ಮಾಡ್ತಿದ್ರಂತ ಮಠದೊಳಗೆ. ಅಂದ್ರೆ ನಾವೇನ್ ಮಾಡ್ತೀವಿ ಅಂತಂದ್ರ, ಅಪ್ಪಗಳು ಬಂದಾಗ ಓಡಾಡಿ ಕೆಲಸ ಮಾಡೋದು ಅವ್ರ ಮುಂದೆ. ಅವ್ರು ಅನ್ಕೋಬೇಕು, ಏ ಬಾಳ ಭಕ್ತ ಭಾಳ ಚಲೋ ನೋಡಪ್ಪ, ಎಷ್ಟು ಕೆಲಸ ಮಾಡ್ತಾರಂತೇಳಿ. ಅಪ್ಪಗಳು ಗಾಡಿ ಹತ್ತಿದ್ರಂತಂದ್ರ ಅವ್ರಕ್ಕಿಂತ ನೂರ್ ಹೆಜ್ಜೆ ಮುಂದೆ ಹೋಗಿ ಮತ್ತೆ ತಮ್ಮ ಕೆಲಸಕ್ಕೆ ಹತ್ಬಿಡು. ಇದು ಭಕ್ತರ ಕೆಲಸ ಅಲ್ಲ ಇದು. ಅಪ್ಪಗಳು ಇದ್ರು ಸೇವಾ ಮಾಡ್ಬೇಕು, ಅಪ್ಪಗಳು ಇರದೇ ಇದ್ರು ಸೇವಾ ಮಾಡ್ಬೇಕು. ನೀವು ಏನ್ ಮಾಡ್ತೀರಿ ಅಂತೇಳಿ ಗುರುಗಳು ನೋಡಿದ್ರಲ್ಲಿ ಯಾರು ನೋಡ್ತಾರ? ನಿಮ್ ಮನಿಯೊಳಗೆ ನಿಮಗೆ ಸಿ ಸಿ ಕ್ಯಾಮ್ರಾ ಹಾಕೊಂಡಿರ್ತೀರಿ ನೀವು. ನೀವು ಸಿ ಸಿ ಕ್ಯಾಮ್ರಾ ಹಾಕಿದ್ರೆ ನಿಮ್ ಮನಿ ಎಷ್ಟ ಸಿ ಸಿ ಕ್ಯಾಮ್ರಾ ಕಾಣ್ತೈತಿ. ಆದ್ರೆ ಒಳಗಿರ್ತಕ್ಕಂಥ ನಿರುಪಾಧೀಶರು ಯಾವಾಗಲೂ ನಿಮ್ಮ ಮೇಲೆ ಒಂದು ಕಣ್ಣಿಟ್ಟಿರ್ತಾರ. ನೀವು ಯಾರ ನೋಡ್ಲಿ ಮಾಡಿ, ಯಾವ ಭಕ್ತ ಎಷ್ಟು ಕೆಲಸ ಮಾಡಿದ ಅನ್ನೋದನ್ನ ನಿರುಪಾಧೀಶ ಗದ್ದಿಗೆ ಒಳಗೆ ಕುತ್ಕೊಂಡು ಎಲ್ಲಾ ಕೆಲಸ ನೋಡ್ತಾನೆ, ನೀವು ಎಷ್ಟು ಮಾಡಿದ್ರಿ ಅಂತೇಳಿ.
ನಿಮ್ಮ ಮನೆ ನಿಮ್ಮ ಹೊಲಕ್ಕೆ ಏನಾದ್ರೂ ಒಬ್ಬರನ್ನ ಕೆಲ್ಸಕ್ಕೆ ಹಚ್ಚಿರ್ತೀರಿ ನೀವು, ವಾರಕ್ಕ ಎಂಟು ದಿವಸ, ಹೌದು? ಹ್ಞೂ ಅನ್ಬಾರ ನಾವು ಹೇಳಿದ್ದಕ್ಕೆ. ವಾರಕ್ಕೆ ಎಂಟು ದಿವಸ ಹೌದಲ್ಲ?
ಏಳು ದಿವಸ.
ಏಳು ದಿವಸನ? ಅದಕ್ಕೆ ನೀವು ಹಚ್ಚಿದ್ರೆ ನೋಡ್ಬೇಕು, ಮತ್ತೆ ನಿದ್ದೆ ಮಾಡಾಕತ್ತಿದ್ರೆ. ವಾರಕ್ಕೆ ಏಳು ದಿವಸ ನಿಮ್ಮ ಹೊಲದ ಕೆಲ್ಸಕ್ಕೆ ಒಂದು ಒಬ್ಬ ಮನುಷ್ಯ ಏಳು ದಿವಸ ಕೆಲ್ಸಕ್ಕೆ ಬಂದಿದ್ದ ಅಂತಂದ್ರ ಎಂಟು ದಿವಸದ ಪಗಾರ ಹಾಕಿ ಕೊಡ್ತೀರಿ ನೀವು. ಯಾರ ಕೊಟ್ಟದ್ದ ಐತನ್? ಏಳು ದಿವಸ ಬಂದಿದ್ದಂದ್ರ ಇನ್ನ ಏನಾರ ನೆಪ ಮಾಡಿ ಆರ ದಿವಸ ಕೊಡು ಮಂದಿ ನಾವೆಲ್ಲ, ಎಂಟು ದಿವಸದ ಕೊಡು ಮಂದಿ ಅಲ್ಲ ನಾವು. ನಿರುಪಾದ್ಯಪ್ಪನ ಅವ ಮಾಲಕನ, ಜಗತ್ತಿನ ಮಾಲಕ ಅವ್ನು ನೋಡ್ತಾನ ಯಾರ ಭಕ್ತರು ಏನ್ ಕೆಲಸ ಮಾಡ್ಯಾರ, ಎಷ್ಟು ಕೆಲಸ ಮಾಡಿದಾರ, ಎಷ್ಟು ಪಗಾರ ಇವ್ರಿಗೆ ಕೊಡ್ಬೇಕು ಅನ್ನೋ ಲೆಕ್ಕ ನಿರುಪಾದಪ್ಪನ ಇಟ್ಕೊಂಡಿರ್ತಾನ. ಹಂಗ ಸೇವಾ ಮಾಡ್ಬೇಕು. ನಿರುಪಾದೀಶ್ವರರು ಹನ್ನೆರಡು ವರ್ಷದ ಕಾಲಗಳ ಕಾಲ ಯಾವುದೇ ಆಸೆ ಆಕಾಂಕ್ಷೆಗಳಿಲ್ಲಾರ್ದನ ಅಂಕಲಿಗೆ ಅಡವಿ ಸಿದ್ಧರ ಸೇವಾ ಹನ್ನೆರಡು ವರ್ಷ ಮಾಡಿದ್ರಂತವ್ರು. ಹನ್ನೆರಡು ವರ್ಷದ ಮೇಲೆ ಅವರ ಸೇವಾ ಫಲವನ್ನು ಗುರುತಿಸಿಕೊಂಡು ನಿರುಪಾದಿ ಅಂದ ಕ್ಷಣವೇ ಕೆಳಗಿದ್ದವ್ರು ಅಂತಲ್ಲಿ ಮ್ಯಾಲ ಮ್ಯಾಲಿದ್ದವ್ರು ಕೆಳಗೆ ಜಿಗಿದು ಬಂದಿದ್ರಂತವ್ರು. ಹಂಗ ಅವಾಗ ಗುರುವಿಗೆ ಏನಾಗ್ಬಿಡ್ತಿ, ಇವರೆಲ್ಲ ಶಿಷ್ಯನ ಮನೋವಿಲಾಸ ತಿಳ್ಕೊಂಡು ಅವ್ರಿಗೆ ಒಂದು ಒಂದು ಆಶೀರ್ವಾದ ಮಾಡಿ ಕಳಿಸಿದನು. ಹಂಗ ಗುರು ಸೇವೆ ಮಾಡ್ಬೇಕು. ಇವತ್ತು ನಾವ್ ಹೆಂಗಂದ್ರೆ ಸರ್ವಜ್ಞ ಒಂದು ಚಂದ ಬರಿತಾನ, ಗುರುವಿನ ಬಗ್ಗೆ ಬಹಳ ಒಳ್ಳೆಯ ಒಂದು ವಚನ ಬರಿತಾನ. ಏನಂತಂದ್ರ, ಹರನಿಗೆ ಶಿಲೆಯಂದವನಿಗೆ, ಹರನಿಗೆ ಶಿಲೆಯಂದವನಿಗೆ, ಗುರುವಿಗೆ ನರನೆಂದವನಿಗೆ, ಹರನಿಗೆ ಶಿಲೆಯಂದವನಿಗೆ, ಗುರುವಿಗೆ ನರನೆಂದವನಿಗೆ, ಪಾದೋದಕಕ್ಕೆ ಎಂಜಲೆಂದವನಿಗೆ ರವರವ ನರಕ ತಪ್ಪದು ನೋಡು ಸರ್ವಜ್ಞ ಅಂತ ಬರಿತಾನ. ಗುಡಿಯಾಗಿರ್ತಕ್ಕಂಥ ದೇವರಿದು ಕಲ್ಲ ಅಂತ ಯಾರು ಕರೀತಾರೆ? ಗುಡಿಯೊಳಗಿರ್ತಕ್ಕಂಥ ದೇವರಿಗೆ ಯಾರು ಇದು ಕಲ್ಲ ಅಂತ ಕರೀತಾರೆ? ಗುರುವಿಗೆ ಇವು ನಮ್ಮಂಗ ಒಬ್ಬ ಮನುಷ್ಯ ಅಂತ ಯಾರು ಕರೀತಾರೆ? ಗುರುವೊಳಗೆ ನಮಗೇನಂತರ? ಅವರು ನಮ್ಮಂಗ ಊಟ ಮಾಡ್ತಾರೋ, ಅವರು ನಮ್ಮಂಗ ನಿದ್ದೆ ಮಾಡ್ತಾರೋ, ಅವರು ನಮ್ಮಂಗನ ಓಡಾಡ್ತಾರೋ, ಮತ್ತ ಅವರಿಗೆ ನಮಗೆ ಏನು ಅಂತ್ರ ಅಂತ ನಾವು ತಿಳ್ಕೊಂಡಿವಿ ಅಂತಂದ್ರ, ಅದಕ್ಕ ಗುರುವಿಗೆ ನರನೆಂದ ಅವ ಒಬ್ಬ ನಮ್ಮ ಮನುಷ್ಯ ನಮ್ಮಂಗ ಅಂತ ಯಾರು ಅನ್ಕೊಳ್ತಾರ. ಆಮೇಲೆ ಗುರುಗಳ ಪಾದೋದಕ ಅಂತ ಕೊಡ್ತಾರ. ಧೂಳು ಪಾದೋದಕ ಬ್ಯಾರೆ, ಪಾದೋದಕ ಬ್ಯಾರೆ. ನೀವೆಲ್ಲ ನಿಮ್ಮ ಮನೆಗೆ ಬಂದಾಗ ಸ್ವಾಮಿಗಳನ್ನ ಕರ್ಕೊಂಡು ಮೊದಲು ಒಂದು ತಾಟ್ನ್ಯಾಗ ಪಾದ ತೊಳ್ಕೊತೀರಿ. ಅದಕ್ಕೇನಂತೀರಿ?
ಧೂಳು ಪಾದೋದಕ ಅಂದ್ರೆ ಧೂಳು ಪಾದಕ ಅಂತೀವಿ ನಾವು. ಅಂದ್ರೆ ಕಾಲಿಗೆ ಧೂಳು ಹತ್ತಿರ್ತೈತಿ. ಆ ಧೂಳು ಇರ್ತಕ್ಕಂಥ ಪಾದವನ್ನ ತೊಳೆದು ಮನೆ ತುಂಬ ಅವನ್ನ ಸಿಂಪಡಿಸ್ತೀವಿ. ಯಾಕಂದ್ರೆ ಆ ಗುರುಗಳು ಎಲ್ಲೆಲ್ಲ ಅಡ್ಡಾಡಿ ಬಂದಿರ್ತಾರೆ. ಒಬ್ಬ ಚಲೋ ಮನುಷ್ಯನ ಮನೆಗೆ ಹೋಗಿರ್ತಾರೆ, ಕೆಟ್ಟ ಮನುಷ್ಯನ ಮನೆಗೆ ಹೋಗಿರ್ತಾರೆ. ಆ ಎಲ್ಲ ಧೂಳು ಆ ಒಬ್ಬ ಅದ್ರೊಳಗೆ ಒಬ್ಬ ಪುಣ್ಯಾತ್ಮನ ಮನೆಗೆ ಕಾಲಿಟ್ಟಿದ್ರಂದ್ರೆ ಆ ಪುಣ್ಯದ ಫಲ ನಮಗೆ ಬರ್ಲಿ ಅಂತ ತಿಳ್ಕೊಂಡು ಗುರುಗಳ ಪಾದವನ್ನು ತೊಳೆದು ಧೂಳ್ಪೋದ ಧೂಳು ಪಾದೋದಕ್ಕ ಅಂತ ತಿಳ್ಕೊಂಡು ಮನೆ ತುಂಬ ಅವನ್ನೆಲ್ಲ ನಾವು ಹೋಗ್ತೀವಿ. ಆಮೇಲೆ ಆ ಒಂದು ತಟ್ಟೆ ಒಳಗೆ ಒಂದು ಸಣ್ಣ.